ಶಲ್ಯ ಅಂತ ಒಬ್ಬ ಇದ್ದ. ಅವನು ಕರ್ಣನಿಗೆ ಸಾರಥಿಯಾಗಿ ಕೆಲಸ ಮಾಡ್ತಾ ಇದ್ದ. ಕರ್ಣ ಏನು ಮಾಡ್ತಾನೆ ಅಂದರೆ, ನಾನು ಕೂಡ ಪಾಂಡವರನ್ನು 2 ನಿಮಿಷದಲ್ಲಿ ಸೋಲಿಸ್ಬಿಡ್ತಿದ್ದೆ, ಆದರೆ ನನಗೊಬ್ಬ ಒಳ್ಳೆ ಸಾರಥಿ ಇಲ್ಲ, ಅದರಿಂದಾಗಿ ನಾನು ಇಷ್ಟು ಸಮಸ್ಯೆ ಆಗ್ತಾ ಇದೆ ನನಗೆ, ಅದಕ್ಕೆ ನೀನೊಂದು ನಂಗೆ ಒಳ್ಳೆ ಸಾರಥಿ ಕೊಡು ಅಂತ ದುರ್ಯೋಧನನ್ ಕೇಳ್ತಾನೆ. ಅದಕ್ಕೆ ಶಲ್ಯ ಒಳ್ಳೆ ಸಾರಥಿ, ಅವನು ಮಹಾಯುದ್ಧ ವೀರ, ಅದರ ಜೊತೆಗೆ ಅವನಿಗೆ ಸಾರಥ್ಯ ಮಾಡಲಿಕ್ಕೂ ಬರುತ್ತೆ. ಸಾರಥಿ ಅಂದರೆ ಸಾಮಾನ್ಯ ಪೋಸ್ಟ್ ಅಲ್ಲ, ತನ್ನ ಹಿಂದೆ ಕೂತಿರುವಂತಹ ಸೇನೆಯ ವ್ಯಕ್ತಿಗಳನ್ನು, ಅಂದರೆ ಯುದ್ಧದ ರಥಿಕನನ್ನು, ಚಕ್ರವನ್ನು, ಧ್ವಜವನ್ನು ಎಲ್ಲವನ್ನೂ ರಕ್ಷಣೆ ಮಾಡಿಕೊಳ್ಬೇಕು. ತನ್ನ ಯಜಮಾನನಿಗೆ ಕುದುರೆಗಳಿಗೆ ಏನು ಆಗದಾಗೆ ರೈಡ್ ಮಾಡಬೇಕು. ಅಂದರೆ ಆ ಥರ ಚುರುಕು ಬುದ್ಧಿವಂತಿಕೆ ಇದ್ದವನಿಗೆ ಮಾತ್ರ ಸಾರಥ್ಯದಲ್ಲಿ ಯಶಸ್ಸು ಸಿಗುತ್ತೆ. ಕೃಷ್ಣನಿಗೆ ಅಂಥದ್ದೊಂದು ಲಕ್ಷಣ ಇತ್ತು. ಹಾಗಾಗಿ ಶಲ್ಯನನ್ನು ಕೂಡಿಸಿಕೊಂಡ ಮೇಲೆ ಅವನಿಗೀಗ ಕಾನ್ಫಿಡೆನ್ಸ್ ಬಂತು. ಕಾನ್ಫಿಡೆನ್ಸ್ ಬಂತು ಮಾತ್ರ ಅಲ್ಲ, ಸ್ವಲ್ಪ ಓವರ್ ಕಾನ್ಫಿಡೆನ್ಸು ಬಂತು ಕರ್ಣನಿಗೆ. ಅವನೇನು ಅಂದರೆ, ಆ ಕಡೆಯಿಂದ ಕೃಷ್ಣ ಅರ್ಜುನರಿಬ್ಬರು ಬರ್ತಾ ಇರಬೇಕಾದ್ರೆ ಹಿಗ್ಗ ಮುಗ್ಗ ಕೃಷ್ಣನಿಗೆ ಮತ್ತೆ ಅರ್ಜುನನಿಗೆ ಬೈಲಿಕ್ಕೆ ಶುರು. ಅವರೆಲ್ಲ ನನಗೆ ಬಾಣಕ್ಕೆ ಕಸ ಇದ್ದ ಹಾಗೆ, ಅವರನ್ನೆಲ್ಲ ನಾನು 2 ನಿಮಿಷದಲ್ಲಿ ಧೂಳಿಪಟ ಮಾಡಿಬಿಡ್ತೇನೆ, ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಇಷ್ಟಿಷ್ಟಿಷ್ಟಿಷ್ಟಿಷ್ಟು ಕೊಚ್ಚಿಕೊಳ್ಳಿಕ್ಕೆ ಶುರು ಮಾಡಿದ. ಶಲ್ಯ ಸ್ವಲ್ಪ ಹೊತ್ತು ನೋಡ್ತಾ ಇದ್ದ, ಇವನು ಯಾಕಿಷ್ಟು ಕೆಲಸ ಮಾತಾಡಬೇಕು ಹೊರತು ಮಾತಾಡೋದೇ ಕೆಲಸ ಆಗಬಾರ್ದು, ಇವನು ಏನು ಈ ಥರ ಬಡ್ಕೋತಾ ಇದ್ದಾನೆ ಆಗದಿಂದ, ಮೊದಲು ಯುದ್ಧ ಮಾಡಿ ಯುದ್ಧದಲ್ಲಿ ಗೆದ್ದ ಮೇಲೆ ಈ ಮಾತು ಹೇಳಬೇಕು, ನಾನು ಗೆದ್ದೆ ಅಂತ. ಗೆಲ್ಲೋ ಮುಂಚೆ ಗೆಲ್ತೇನೆ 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 ಅಂತ ಬಡ್ಕೊಳ್ತಾ ಇದ್ರೆ ಏನಾದರೂ ಸೋತ್ರೆ ಮುಖಕ್ಕೆ ಮಸಿ ಅಲ್ವಾ, ಅದಕ್ಕೆ ಹಾಗೆ ಮಾತಾಡಬೇಡ ಅಂತ ಅವನೊಂದೆರಡು ಸಲ ಹೇಳ್ದ. ಹೇಳಿದ್ರೆ ಅವನಿಗೆ ತಲೆಗೆ ಹೋಗ್ಲಿಲ್ಲ. ಆಗ ಒಂದು ಕತೆ ಹೇಳ್ತಾನೆ, ನೋಡು ಹೀಗೆ ಮಾತಾಡಿ ಎಷ್ಟು ಕೆಟ್ಟದಾಗುತ್ತೆ ಅಂತ ನಿಂಗೊಂದು ಸಣ್ಣ ದೃಷ್ಟಾಂತ ಕೊಡ್ತೇನೆ. ಒಂದು ದ್ವೀಪ ಇತ್ತು ಸಮುದ್ರದ ಮಧ್ಯದಲ್ಲಿ. ಅಲ್ಲಿ ಒಬ್ಬ ವ್ಯಾಪಾರ ಮಾಡ್ತಾ ಇದ್ದ. ಅಂದರೆ ಅವನು ಬೇರೆ ಕಡೆಯಿಂದೆಲ್ಲ ಸ್ಟಾಕ್ ಮಾಡಲಿಕ್ಕೆ ಆ ಐಲ್ಯಾಂಡಿಗೆ ಬರ್ತಿದ್ದ. ಅವನು ದಿನಸಿ, ಈ ಶುಷ್ಕ ಏನಂತಾರೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಮಾರ್ತಾ ಇದ್ದ. ಅವನು ಅದೇ ಕಂಪನಿ ಇತ್ತು ಅವನದು, ಅಂದರೆ ಅವನು ಎಲ್ಲ ಕಡೆ ತನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದ. ಅವನು ಅಲ್ಲೊಂದು ಚಂದ ಮನೆ ಕಟ್ಕೊಂಡಿದ್ದ. ಅವನ ಒಂದು 2-3 ಜನ ಮಕ್ಕಳು ಅಲ್ಲೇ ಇದ್ದರು. ಅವನ ಸಣ್ಣ ಪರಿವಾರವೂ ಇತ್ತು ಅವನದ್ದು. ಅಲ್ಲಿ ಆ ಮಕ್ಕಳಿಗೆ ಮನೆಯಲ್ಲಿ ಹುಟ್ಟಿದಾಗಿನಿಂದ ಬರೀ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಇಂಥದ್ದು ತಿಂದು ತಿಂದು ಅದರ ಬೆಲೆನೇ ಗೊತ್ತಿರಲಿಲ್ಲ. ಎಲ್ಲ ಸರ್ರಿ ತಿನ್ನೋದು, ಜಾಸ್ತಿ ಆಯಿತು ಅಂದರೆ ಎಸ್ದು ಬಿಡೋದು ಹೀಗೆ. ಅದು ಎಸ್ತದ್ದು ಏನಾಯಿತು, ಅವ್ರ ಮನೆಯ ಪಕ್ಕದಲ್ಲಿ ಒಂದು ಕಾಗೆ ಇತ್ತು ಆ ಮರದ ಮೇಲೆ. ಆ ಕಾಗೆಗೆ ದಿನಾ ಗೋಡಂಬಿ, ಪಿಸ್ತಾ, ಬಾದಾಮಿ ಎಲ್ಲ ತಿಂತಾ ಇತ್ತು. ಅದಕ್ಕೆ ಏನಂದ್ರೆ ಕೂತ್ಕೊಂಡಲ್ಲಿ ದಿನ ಅವ್ರು ಹೀಗೆ ಎಸಿತಿದ್ರು, ತಿಂತಾ ಇತ್ತು. ತಿಂದು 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 ಸ್ವಲ್ಪ ಟೊಣಪ ಆಗ್ಬಿಟ್ಟಿತ್ತು, ಡುಮ್ಮಣ್ಣ ಆಗ್ಬಿಟ್ಟಿತ್ತು. ಡುಮ್ಮಾಗಿ ಅಲ್ಲಿ ಇನ್ನು ಸಣ್ಣ ಪುಟ್ಟ ಈ ಗುಬ್ಬಚ್ಚಿ, ಗೀಜಗದ ಹಕ್ಕಿ, ಇದೆಲ್ಲ ಸಣ್ಣ ಪುಟ್ಟ ಹಕ್ಕಿಗಳೆಲ್ಲ ಇದ್ವಲ್ಲ, ಇದು ಒಂಥರ ಬೇರೆ ಹಕ್ಕಿಗಳಿಗಿಂತ ಸ್ವಲ್ಪ ಸ್ಟ್ರಾಂಗ್. ಅಲ್ಲಿ ಬೇರೆ ಹಕ್ಕಿಗಳು ತುಂಬ ಇರಲಿಲ್ಲ, ದ್ವೀಪ ಅಲ್ವಾ, ತುಂಬ ವೆರೈಟೀಸ್ ಇರಲಿಲ್ಲ, ಇರುವುದೇ ಒಂದು 4-5 ಸಣ್ಣ ಪುಟ್ಟ ಹಕ್ಕಿಗಳಿತ್ತು. ಇದು ಅದ್ರ ಮೇಲೆ ದಬ್ಬಾಳಿಕೆ ಮಾಡ್ತಿತ್ತು, ಅಂದ್ರೆ ಸ್ವಲ್ಪ ದೊಡ್ಡದಾಗಿತ್ತಲ್ಲ. ನೀವೆಲ್ಲ ಎಂತ ಸುಮ್ಮನೆ ವೇಸ್ಟು, ನಾನು ನೋಡಿ ಹೇಗಿದ್ದೇನೆ, ನನ್ನ ಹಾರ್ಲಿಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಡ್ತೇನೆ, ಏನೆಲ್ಲ ಅಭ್ಯಾಸ ಮಾಡಿದ್ದೇನೆ ಗೊತ್ತಾ, ಹಾಗೆ ಹೀಗೆ ಅಂತ ಬೈತಾ ಇರುತ್ತೆ. ಉಳಿದ ಹಕ್ಕಿಗಳೆಲ್ಲ ಇದು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಇತ್ತಲ್ಲ, ಅದಕ್ಕೋಸ್ಕರ ಮಾತಾಡ್ತಿರ್ಲಿಲ್ಲ. ಆ ಮನೆಯಲ್ಲಿ ಮಕ್ಕಳು ಕೂಡ ಈ ತನ್ನ ಆಹಾರವನ್ನೆಲ್ಲ ತಿಂದು ಬೆಳೀತಾ ಇದ್ದಂತಹ ಕಾಗೆಯನ್ನು ನೋಡಿ, ಆಹಾ ಈ ಕಾಗೆ ಏನು ದೊಡ್ಡದಾಗಿದೆ, ಒಳ್ಳೆ ಹಂಸದ ಹಾಗೆ ದಷ್ಟಪುಷ್ಟವಾಗಿ ಎಷ್ಟು ಎತ್ತರಕ್ಕೆ ಬೆಳೆದು ಬಿಟ್ಟಿದೆ ಅಂತ ಎಲ್ಲ ಹೊಗಳ್ತಿದ್ರು. ಅದಕ್ಕೆ ಅದನ್ನು ಕೇಳಿಸ್ಕೊಂಡು ಭಾರಿ ಖುಷಿ ಆಯಿತು. ನಾನು ಎಲ್ಲ ಹಕ್ಕಿಗಳ ರಾಜ, ನನಕ್ಕಿಂತ ದೊಡ್ಡ ಹಕ್ಕಿಯೇ ಇಲ್ಲ ಅಂತ ಆ ಕಾಗೆಗೆ ಒಳಗಿನಿಂದ ಸಿಕ್ಕಾಪಟ್ಟೆ ಕೊಬ್ಬು ಬಂದ್ಬಿಡ್ತು, ಅಹಂಕಾರ ಬಂದ್ಬಿಡ್ತು. ಇದು ಹಂಸ ಪಕ್ಷಿಗೂ ಕೂಡ ಎದುರು ನಿಂತು ತನ್ನ ಶಕ್ತಿಯಿಂದ ಹೆಚ್ಚು ಅಂತ ತೋರಿಸಿಕೊಳ್ಳಬಲ್ಲಷ್ಟು ಇದಕ್ಕೆ ಸಾಮರ್ಥ್ಯ ಇದೆ ಅಂತೆಲ್ಲ ಹೇಳಿದಾಗ ಒಂದು ದಿವಸ ಆಕಾಶದಲ್ಲಿ ಮೇಲ್ಭಾಗದಲ್ಲಿ ಹಂಸ ಪಕ್ಷಿಗಳು ಹೋಗ್ತಾ ಇದ್ವು. ಈ ಹಂಸ ಪಕ್ಷಿಗಳು ಅವುಗಳು ಬಹಳ ಎತ್ತರಕ್ಕೆ ಹಾರ್ತವೆ, ಬಹಳ ದೂರಕ್ಕೆ ಹಾರ್ತವೆ, ಅವುಗಳು ಮಾನಸದ ತನಕ ಹೋಗ್ತವೆ ಅಂತ ಅವುಗಳ ಬಗ್ಗೆ ಒಂದು ಉಲ್ಲೇಖ ಇದೆ. ಹಾಗಾಗಿ ಆ ಹಂಸ ಪಕ್ಷಿಯನ್ನ ಮೇಲೆ ನೋಡಿದ ತಕ್ಷಣ ಇದಕ್ಕೆ ಅವರು ಹೊಗಳಿದ್ ನೆನಪಾಯ್ತು. ಹಂಸ ಪಕ್ಷಿಗೂ ಕೂಡ ಇವನು ಟ್ಯಾಕಲ್ ಮಾಡ್ತಾನೆ, ಎದುರುಗಡೆ ಅವ್ರು ನಿಂತು ಎದುರಾಳಿ ಆಗ್ತಾನೆ ಅಂತ ಹೇಳಿದ ನೆನಪಾಯ್ತು. ಸೀದಾ ಹಾರ್ತು ಮೇಲೆ. ಮೇಲೆ ಹಾರಿದಾಗ ಆ ಹಂಸ ಪಕ್ಷಿ ನೋಡಿ ಅದೊಂದು ಕಾಗೆ, ಅದ್ರ ಪಾಡಿಗೆ ಅದು ಬರುತ್ತೆ ಬಿಡುತ್ತೆ. ಅದು ಅದನ್ನು ಹೋಗಿ ಹೋಗಿ ಕರೆದು ಹೇಳುತ್ತೆ, ಏಯ್ ನಿಲ್ಲು ನಿಲ್ಲು ನಿಲ್ಲು, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು. ಏನು, ನೀವು ಬಹಳ ದೂರ ಹಾರ್ತೀರಂತೆ, ಬಹಳ ಥರ ಹಾರ್ತೀರಂತೆ, ಬಹಳ ಚೆನ್ನಾಗಿ ಹಾರ್ತೀರಂತೆ, ನಿಮಗೆ ನಿಮ್ಮವರ ಮಧ್ಯದಲ್ಲೇ ಓಡಾಡಿ ಅಭ್ಯಾಸ ಅನಿಸುತ್ತೆ, ನನ್ನಂಥವ್ರು ನಿಮ್ಗೆ ಸಿಕ್ಕಿಲ್ಲ ಅನಿಸುತ್ತೆ, ಆದ್ರಿಂದಾಗಿ ನಿಮಗೆ ನಿಮ್ಮ ಬಗ್ಗೆ ಭಾರಿ ಹೆಮ್ಮೆ, ನೀವು ಭಾರಿ ಜಾಸ್ತಿ ಹಾರ್ತೀರಿ, ಜಾಸ್ತಿ ದೂರಕ್ಕೆ ಹಾರ್ತೀರಿ ಅಂತ. ನನಗೂ ಹಾರ್ಲಿಕ್ಕೆ ಗೊತ್ತಿದೆ, ನಾನು ಎಷ್ಟೆಲ್ಲ ಥರ ಹಾರ್ತೇನೆ ಗೊತ್ತಾ ಅಂತ. ಅದು ಆ ಹಾರುವುದ್ರಲ್ಲಿ ಒಂದು ಕೆಲವೆಲ್ಲ ಸ್ಟೈಲ್ ಇದೆ. ಒಂದೇ ಸರ್ತಿಗೆ ಲೆಫ್ಟಿಗೆ ತಗೊಳ್ಳೋದು, ಒಂದೇ ಸರ್ತಿಗೆ ರೈಟಿಗೆ ತಗೊಳ್ಳೋದು, ಒಂದೇ ಸರ್ತಿ ಪಲ್ಟಿ ಹೊಡೆಯೋದು, ಮೇಲಕ್ಕೆ ಹೋಗೋದು, ಕೆಳಕ್ಕೆ ಹಾರೋದು ಎಲ್ಲ ಮಾಡ್ತಾ ಇರುತ್ತೆ. ಇದು ಹಕ್ಕಿ ಸುಮ್ಮನೆ ಅದರ ಪಾಡಿಗೆ ಅದನ್ನು ನಾನು ನೀನು ಪಂದ್ಯ ಮಾಡೋಣ, ಯಾರು ಫಸ್ಟ್ ಹೋಗ್ತಾರೆ ನೋಡೋಣ, ಹಾಗೆ ಹೀಗೆ ಅಂತ ಕೇಳ್ತಾ ಇರ್ತಾರೆ. ಫಸ್ಟ್ ಮಾತೇ ಆಡಲ್ಲ, ಐದಾರು ಗುಂಪಲ್ಲಿ ಹೋಗ್ತಾ ಇರುತ್ತೆ. ಅದ್ರ ಕೊನೆಯ ಹಕ್ಕಿ ಹತ್ರ ಇಷ್ಟೆಲ್ಲ ಕಾನ್ವರ್ಸೇಷನ್, ಇಷ್ಟೆಲ್ಲ ಸಂಭಾಷಣೆ ಅದರ ಜೊತೆಗೆ. ಸ್ವಲ್ಪ ದೂರಕ್ಕೆ ಹಾಗೆ ಮಾಡ್ತೇನೆ, ಏ ನಿಮಗೆ ನನ್ನ ಹತ್ರ ಎಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಶಕ್ತಿ ಇದೆ, ನನ್ನ ಹತ್ರ ಪೈಪೋಟಿ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗಲ್ಲ, ಹಾಗೆ ಹೀಗೆ ಅಂತ ಅದು ತುಂಬ ಹೀಗಳಿಯುತ್ತೆ. ಅಂದರೆ ಬೇರೆ ಹಕ್ಕಿಗಳ ಹತ್ರ ಮಾತಾಡಿ ಮಾತಾಡಿ ಅಭ್ಯಾಸ, ಅದ್ರ ಹತ್ರನೂ ಹಾಗೆ ಮಾತಾಡುತ್ತೆ. ಕೊನೆಗೆ ಚೂರು ಒಂದು ಸರ್ತಿ ನನ್ನ ಸಾಮರ್ಥ್ಯ ಏನು ಅಂತ ತೋರಿಸ್ಬೇಕು. ಮಾತಾಡದೇ ಇದ್ರೂ ಕೆಲವೊಂದು ಸರ್ತಿ ತಪ್ಪಾಗುತ್ತೆ. ಕೆಲವರಿಗೆ ನಾವೇನು ಅಂತ ನಮ್ಮ ಶಕ್ತಿ ತೋರಿಸಿದ ಮೇಲೇ ಬುದ್ಧಿ ಬರುದು ಅಂತ ಹೇಳಿ, ಹೌದಾ ನಿಂಗೆ ಅಷ್ಟೆಲ್ಲ ಬರುತ್ತೆ ಅಂದರೆ ಸರಿ ಪಂದ್ಯ ಕಟ್ಟೋಣ ಹೋಗೋಣ ಅಂತ ಹೇಳಿ ಹಾರ್ಲಿಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಗೊತ್ತಿರುತ್ತೆ ನನಗೆ ಇಷ್ಟು ದೂರ ಹಾರ್ಲಿಕ್ಕಾಗೋದು, ನನಗೆ ಹೊಸ ಶಕ್ತಿ ಹಾಕಬೇಕಾಗಿಲ್ಲ, ಹೆಚ್ಚು ಎಕ್ಸ್ಟ್ರಾ ಶಕ್ತಿ ಹಾಕಬೇಕಾಗಿಲ್ಲ, ಇದು ಮಾತ್ರ ಕಷ್ಟಪಡುತ್ತೆ, ಸ್ವಲ್ಪ ದೂರಕ್ಕೆ ಗೊತ್ತಾಗುತ್ತೆ ಅದರ ಬುದ್ಧಿ ಅಂತ ಅಂದ್ಕೊಂಡು ಅದೆರಡು ಪೈಪೋಟಿ ಮಾಡುತ್ತೆ. ನಾನು ಫಸ್ಟು ನಾನು ಫಸ್ಟು ಅಂತ. ಅದೇನು ಅಂದರೆ ರೆಕ್ಕೆಯನ್ನು ಸೊಟ್ಟಕ್ಕೆ ಮಾಡಿ ಹೀಗೆ ಹಾರುದು ಹಾಗೆ ಹಾರುದು ಎಲ್ಲ ಮಾಡಿ ಏನೇನೇನೇನೇನೇನು ಮಾಡಿ ಓಡಾಡ್ತು. ಅದು ಅದರ ಪಾಡಿಗೆ ಆರಾಮಾಗಿ ಒಂದೆರಡು ಸರ್ತಿ ಹೀಗನ್ನತ್ತೆ, ಸೀದಾ ಹಾಗೆ ಹೋಗ್ತಾ ಇತ್ತು. ಸ್ವಲ್ಪ ದೂರಕ್ಕೆ ಹೋದ್ಮೇಲೆ ಅದು ಮಾತಾಡ್ತಾ ಇತ್ತು, ಮಾತಾಡೋದು ಶಬ್ದ ಕೇಳಿಸ್ಲಿಲ್ಲ. ಇದು ಇದೇ ಹೇಳ್ತಾ ಇತ್ತು, ನೋಡು ನಾವು ನಮ್ಮ ಶಕ್ತಿಯ ಮಿತಿ ಎಷ್ಟು ಅಂತ ತಿಳ್ಕೊಂಡು ಬೇರೆಯವ್ರ ಹತ್ರ ಪೈಪೋಟಿ ಮಾಡಬೇಕು. ನಮ್ಮ ಹತ್ರ ಶಕ್ತಿ ಇದೆ ಅಂತ ಹೇಳಿ ಬಂಡೆಗೆ ತಲೆ ಹೊಡೆದ್ರೆ ಬೇರೆದನ್ನೆಲ್ಲ ನಾವು ತಲೆಯಲ್ಲಿ ಹೊಡೆಯುವುದು, ಬಂಡೆ ನೋಡಿತೇನೆ ಅಂತ ಹೋದ್ರೆ ತಲೆನೇ ಹೊಡೆದು ಹೋಗುತ್ತೆ. ಅಂದಾಗ ಹಾಗೆಲ್ಲ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ಇರುತ್ತೆ. ಹಿಂದೆ ಶಬ್ದವೇ ಇಲ್ಲ, ತಿರುಗಿ ನೋಡುತ್ತೆ ಇಲ್ಲ. ಈ ಕಾಗೆ ನನ್ನ ಹಿಂದೆ ಬರ್ತಾ ಇದ್ದದ್ದು ಎಲ್ಲೋಯ್ತು ಅಂತ ಅದು ಹಿಂದೆ ನೋಡಿದ್ರೆ ಎಲ್ಲಿ ನೋಡಿದ್ರು ಕಾಣಲಿಲ್ಲ. ಕೊನೆಗೆ ವಾಪಸ್ಸು ಬರುವಷ್ಟರಲ್ಲಿ ಏನಾಗಿದೆ ಅಂದರೆ, ಇದು ಹಿಂದಿಂದ ಹೋಗ್ತಾ ಇತ್ತಲ್ಲ, ಬಹಳ ದೂರ ಹೋದ ಮೇಲೆ ಬಿಸಿಲು ಮೇಲಿನಿಂದ ತುಂಬ ಬಿಸಿಲಾಗ್ತಾ ಇದೆ, ಬಿಸಿ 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 ತಲೆಯಲ್ಲಿ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಕಣ್ಣೆಲ್ಲ ಮಂಜಾಗ್ತಾ ಇದೆ, ಬಾಯೆಲ್ಲ ಕಹಿ ಆಗ್ತಾದೆ, ರೆಕ್ಕೆಲ್ಲ ಸುಸ್ತಾಗ್ತಾ ಇದೆ. ಕೆಳಗೆ ನೋಡುತ್ತೆ, ಅದು ಎಲ್ಲಿಂದ ಹಾರಿದ್ದೇಳಿ? ಒಂದು ದ್ವೀಪದಿಂದ ಹಾರಿದ್ದು. ಸುತ್ತ ಏನಿದೆ? ಸಮುದ್ರ, ನೀರು, ಬೋರಿ ನೀರು. ಕಾಗೆಗಳಿಗೇನು ಅಂದರೆ ಸ್ವಲ್ಪ ದೂರ ಹಾರಿದ್ಮೇಲೆ ಇನ್ನೊಂದು ಮರ ಸಿಕ್ಕರೆ ಅದ್ರ ಮೇಲೆ ಕೂತ್ಕೊಳ್ಬೇಕು, ಇನ್ನೆಲ್ಲೋ ಬಂಡೆ ಮೇಲೆ, ಇನ್ನೆಲ್ಲೋ ಮನೆ ಮೇಲೆ, ಇನ್ನೊ ಮೇಲೆ, ಇನ್ನೊಂದೆಲ್ಲೋ ಗೆಲ್ ಮೇಲೆ ಕೂತ್ಕೊಳ್ಬೇಕು. ಇದು ಕೆಳಗೆ ನೋಡಿ ಎಲ್ಲಿ ನೋಡಿದ್ರು ಉಳ್ಕೊಳ್ಳಿಕ್ಕೆ ಒಂದು ಮರ ಇಲ್ಲ, ಒಂದು ಬಂಡೆ ಇಲ್ಲ, ಎಂಥದ್ದು ಇಲ್ಲ. ಗಾಬರಿಯಾಗಿ ಎದೆ ಬಾಯಿಗೆ ಬಂದ್ಬಿಡುತ್ತೆ, ತಲೆ ಸುತ್ತು ಬರ್ಲಿಕ್ಕೆ ಶುರುವಾಯ್ತು. ಅದು ಹೋಗ್ತಾ ಇದೆ, ರೆಕ್ಕೆ ಬಡಿತಾ ಇದೆ, ಉಸಿರು ಕಟ್ತಾ ಇದೆ, ಕಣ್ಣು ಏಳ್ತಾ ಇದೆ, ಬಿಸಿ ಬೇರೆ ಮೇಲಿನಿಂದ ಪಟ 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 ಅಂತ ತಿರುಗಿ ನೀರೊಳಗೆ ದಬ್ ಅಂತ ಬಿದ್ದೋಗಿದೆ. ಅದು ಓಡಿ ಬಂತು ನೋಡಿಕೊಂಡು. ಅದು ತನ್ನ ಜೊತೆಯವರಿಗೊಂದು ಸಂಜ್ಞೆ ಮಾಡಿದೆ, ಏಯ್ ಎಲ್ಲ ಬನ್ರು ಅಂತ ಹೇಳಿ ಅದರ ಹೊಟ್ಟಿಗಿದ್ದ ಬೇರೆ ಹಂಸಗಳಿಗೆಲ್ಲ ಬರ್ಲಿಕ್ಕೆ ಹೇಳ್ತು. ಎಲ್ಲ ಒಟ್ಟಿಗೆ ಬಂತು. ಇದು ನೀರಲ್ಲಿ ಒಂದ್ಸಲ ಮುಳುಗ್ತಾ ಇದೆ ಅಂತ ಮತ್ತೆ ಮೇಲೆ ಕೇಳ್ತಾ ಇದೆ, ಇನ್ನೊಂದ್ಸಲ ಮುಳುಗ್ತಾ ಇದೆ, ಮತ್ತೆ ಹೇಳ್ತಾ ಇದೆ. ಅದು ಬಂದು ಕೇಳ್ತು ಹಂಸ, ನೀನು ಏನೇನೋ ಸ್ಟೈಲ್ ಹೇಳಿದಿಲ್ಲ, ಇದು ಯಾವ ಸ್ಟೈಲು? ನೀರಲ್ಲಿ ಮುಳುಗು ಹಾಕುವ ಸ್ಟೈಲು, ಮೇಲೆ ಏರುವ ಸ್ಟೈಲ್, ಬಟರ್ಫ್ಲೈಯ, ಏನಿದು ಯಾವ ಸ್ಟೈಲ್ ಗೊತ್ತಾಗ್ಲಿಲ್ಲ ನನಗೆ, ಇದನ್ನೊಂದು ಹೇಳ್ಕೊಡ್ತೀವಿ, ಇದೊಂದು ಗೊತ್ತಿರಲಿಲ್ಲ ನನಗೆ. ಅಯ್ಯೋ ದಯವಿಟ್ಟು ಅಣ್ಣ ಕಾಪಾಡು, ನಾನು ಸಾಯ್ತಾ ಇದ್ದೇನೆ, ಜೀವಂತ ಹೋಗ್ತಾ ಇದ್ದೇನೆ, ಏನಾದರೂ ಮಾಡಿ ನನ್ನ ರಕ್ಷಣೆ ಮಾಡು. ಪಾಪ ಅನ್ನಿಸ್ತು ಪಾಪ ಹಂಸಕ್ಕೆ. ತಾವೇ ಎರಡು ರೆಕ್ಕೆ ಆಚೆಯಿಂದ ಒಂದು ಈಚೆಯಿಂದ ಒಂದು ಹಿಡಿದು ಸೀದಾ ಗಾಳಿಯಲ್ಲಿ ಬಟ್ಟೆ ಒಣಗ್ಲಿಕ್ಕೆ ನೇತಾಕ್ತಾರಲ್ಲ ಹಾಗೆ ನೇತಾಕೊಂಡು ಸುಮಾರು ದೂರಕ್ಕೆ ಹೋಗಿ ಇನ್ನೊಂದು ಯಾವುದೋ ದ್ವೀಪದ ಹತ್ರ ಬಿಟ್ಟು, ನೋಡು ಯಾರ ಹತ್ರ ಜಗಳ ಆಡಬೇಕು, ಯಾರ ಹತ್ರ ಫೈಟ್ ಮಾಡಬೇಕು ಅಂತ ಚೂರು ಯೋಚನೆ ಮಾಡಿ ಮಾಡಬೇಕು. ಸುಮ್ಮನೆ ನೀನೇ ಕಿತ್ತಾಡ್ಕೊಂಡು ಬಂದು ನನ್ನ ಹತ್ರ ಕ್ಯಾಲ್ ಕೆದರ್ಕೊಂಡು ಬಂದು ಇಷ್ಟೆಲ್ಲ ಅನುಭವಿಸ್ಬೇಕಾಯ್ತು. ನೀರು ಚೆನ್ನಾಗಿತ್ತಾ, ರುಚಿಯಾದ ನೀರು ಸಿಕ್ತಾ, ಇನ್ನು ಮುಂದೆ ಇಲ್ಲಿ ಸ್ವಲ್ಪ ಒಳ್ಳೆ ನೀರು ಸಿಕ್ಕಿದ್ರೆ ಕುಡಿದು ಸರಿಯಾಗಿರು, ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು ಅಂದರೆ ನೀನು ಉಪ್ಪು ನೀರೇ ಕುಡಿದು ಬಿಟ್ಟಿದ್ದಿ, ನಿಂಗೇನು ಸಮಸ್ಯೆ ಇಲ್ಲ, ಈಗ ಬುದ್ಧಿ ಬಂದಿದೆ ಅಂತ ಅನ್ಕೊಳ್ತೇನೆ. ಇನ್ನು ಮುಂದೆ ಹಾಗೆ ಯಾರ ಹತ್ರ ಜಗಳ ಆಡಬೇಡ, ಸ್ಪರ್ಧೆ ಮಾಡ್ಲಿಕ್ಕೆ ಹೋಗಬೇಡ. ನಾವು ಎಷ್ಟೋ ವರ್ಷದಿಂದ ಎಷ್ಟೋ ದೂರದ ತನಕ ನಿರಂತರ ಹಾರಿ ಅಭ್ಯಾಸ ಇರುವವರು, ನಮ್ಮ ಹತ್ರ ಈ ಥರ ಮಾಡಬಾರ್ದು ಅಂತ ಹೀಗೆ ಬುದ್ಧಿವಾದ ಹೇಳಿ ಹೊರಟೋಗುತ್ತೆ. ಇದನ್ನ ಶಲ್ಯ ಯಾರಿಗೆ ಹೇಳಿದ್ದು? ಕರ್ಣನಿಗೆ. ಕರ್ಣನಿಗೆ ಈ ಕಥೆಯನ್ನು ಹೇಳಿ, ನೋಡು ನೀನು ಉಪ್ಪು ನೀರು ಕುಡ್ದ ಕಾಗೆ ತರ ಆಗ್ತಿ, ಅವ್ರು ಇನ್ನೂ ಯುದ್ಧದಲ್ಲಿ ತುಂಬಾ ಯುದ್ಧ ಮಾಡಿ ಅಭ್ಯಾಸ ಇದ್ದವರು, ನಿನ್ನ ಸಾಮರ್ಥ್ಯ ಇರ್ಬೋದು, ನಾನು ನಿನ್ನನ್ನು ಯುದ್ಧದಲ್ಲಿ ಕಮ್ಮಿಯವನು ಅಂತ ನಾನು ಹೇಳಲಿಲ್ಲ, ಆದರೆ ನಮಗೆ ಯುದ್ಧ ಮಾಡುವ ಮುಂಚೆನೇ ನಾವೇ ಹೊಗಳ್ಕೊಳ್ಬಾರ್ದು, ನಮ್ಮನ್ನು ಬೇರೆಯವ್ರು ನೋಡಿ ಹೊಗಳ್ಬೇಕು. ನಾವು ನಮ್ಮ ನಮ್ಮ ಕೆಲಸಗಳನ್ನು ಮಾಡಿ ತೋರಿಸ್ಬೇಕು ಹೊರತು ಮಾತಾಡಿ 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 ನಾನು ಅಷ್ಟು ಮಾಡ್ತೇನೆ ಇಷ್ಟು ಮಾಡ್ತೇನೆ ಅಂತಲ್ಲಿ ಹೇಳ್ಕೊಳ್ಳೋದು ಯಾವತ್ತೂ ಅಹಂಕಾರ ಕೊಚ್ಚಿಕೊಳ್ಳುವುದು ತಪ್ಪಾಗುತ್ತೆ. ಹಾಗೆ ನೀನು ಕೂಡ ನೀನು ತಪ್ಪು ಮಾಡ್ತಾ ಇದ್ದಿ, ಯುದ್ಧ ಮಾಡು, ಯುದ್ಧದಲ್ಲಿ ನಿನ್ನ ಸಾಮರ್ಥ್ಯ ತೋರಿಸು, ಅದರಿಂದ ಶತ್ರುಗಳಿಗೆ ಉತ್ತರ ಕೊಡಬೇಕು ಹೊರತು ಮಾತಿನಿಂದ ಉತ್ತರ ಕೊಡೋದಲ್ಲ ಅಂತ ಹೀಗೆ ಶಲ್ಯ ಕರ್ಣನಿಗೆ ಉಪದೇಶ ಮಾಡಿದ ಕಥೆ ಇದು.